ರಸ್ತೆ ಅಗಲೀಕರಣ ಆಗದಿದ್ದಕ್ಕೆ ಹಾಗೂ ಒಳಚರಂಡಿ ಕಾಮಗಾರಿಗೆ ಬೇಸತ್ತು ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಕೈಗೊಂಡ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಮಾಜಿ ಸದಸ್ಯರು. ಕುಷ್ಟಗಿ ತಾಲೂಕಿನ ತಾವರಗೇರಾ ಪಟ್ಟಣದ ಬಸವಣ್ಣ ಕ್ಯಾಂಪ್ನಲ್ಲಿ ಬರುವ 14, 15 ಮತ್ತು 16ನೇ ವಾರ್ಡ್ನಲ್ಲಿ ಹಾದು ಹೋಗುವ ಮುಖ್ಯ ರಸ್ತೆಯು ಮೊದಲು 30 ಫೀಟ್ ರಸ್ತೆ ಇದ್ದು, ಇದು ಈಗ ಕೇವಲ 10 ಫೀಟ್ ರಸ್ತೆ ಆಗಿರುವುದನ್ನು ಖಂಡಿಸಿ ಉಪವಾಸ ಸತ್ಯಾಗ್ರಹ ಕೈಗೊಂಡರು. ವಾರ್ಡ್ನ ರಸ್ತೆಯಲ್ಲಿ ಮನೆ ನಿರ್ಮಿಸಿರುವ ವ್ಯಕ್ತಿ ವಿರುದ್ಧ ಮತ್ತು ಪಂಚಾಯತ್ ಮುಖ್ಯಾಧಿಕಾರಿಯವರ ದುರಾಡಳಿತ ಖಂಡಿಸಿ ಇದು ಸಾರ್ವಜನಿಕ ಹಿತಾಸಕ್ತಿ ಮೇರೆಗೆ ತಾವರಗೇರಾ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ತಾವರಗೇರಾ ಪಟ್ಟಣದ 14, 15 ಮತ್ತು 16ನೇ ವಾರ್ಡ್ನಲ್ಲಿ ಹಾದು ಹೋಗುವ ಮುಖ್ಯ ರಸ್ತೆಯಿಂದ ಹೋರಾಟಗಾರರು ಮೆರವಣಿಗೆ ಮೂಲಕ ಹೋರಾಟದ ಘೋಷಣೆ ಕೂಗುತ್ತಾ ತಾವರಗೇರಾ ಪಟ್ಟಣದ ಮುಖ್ಯ ರಸ್ತೆಯಿಂದ ಬಂದು ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಉಪವಾಸ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದರು. ಸದ್ಯ ಒಳಚರಂಡಿ ಕಾಮಗಾರಿಯು ನಡೆಯುತ್ತಿದ್ದು, ಈ ಕಾಮಗಾರಿಯ ಬಗ್ಗೆ ಈ ಹಿಂದೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯಾಗಿರುವ ಈ ವಿಷಯ ಕುರಿತು ಸ್ವವಿಸ್ತಾರವಾಗಿ ತಿಳಿ ಹೇಳುವುದರ ಜೊತೆಗೆ ತಕರಾರು ಅರ್ಜಿ ಸಲ್ಲಿಸಿದ್ರು. ಈ ತಕರಾರು ಅರ್ಜಿ ಆಧಾರದ ಮೇಲೆ ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟ ಜೈ ಹಾಗೂ ಕಾಂಟ್ರಾಕ್ಟರ್ ಸ್ಥಳಕ್ಕೆ ಆಗಮಿಸಿ ಸೂಕ್ತ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿ ನಡೆಯುವಲ್ಲಿ ಸರ್ಕಾರ ರಸ್ತೆ ಒತ್ತುವರಿ ಮಾಡಿರುವ ಮನೆಗಳ ಗೋಡೆಗೆ ಬಣ್ಣದಿಂದ ಮಾರ್ಕ್ ಮಾಡಿ ಹೋದರು. ಅಲ್ಲಿಂದ ಕೆಲವು ದಿನಗಳವರೆಗೆ ಕಾಮಗಾರಿ ಸ್ಥಗಿತ ಮಾಡಿದ್ರು. 3 ದಿನಗಳ ಹಿಂದೆ ಸರ್ಕಾರಿ ರಜೆ ಇರುವುದರಿಂದ ಪುನಃ ಆ ಸ್ಥಳದಲ್ಲಿ ಕಾಮಗಾರಿ ಪ್ರಾರಂಭಿಸಿರುವುದನ್ನು ಗಮನಿಸಿದ ಶ್ರೀ ಲಕ್ಷ್ಮಣ್ ಮುಖಿಯಾಜಿ ಸಮಾಜ ಸೇವಕರು ಹಾಗೂ ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯರು ಜೊತೆಗೂಡಿ ದಿಢೀರನ್ನೇ ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂದೆ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಒಳಚರಂಡಿ ಕಾಮಗಾರಿಯು ಅವೈಜ್ಞಾನಿಕವಾಗಿ ಕೂಡಿರುತ್ತದೆ. ಜೊತೆಗೆ ಕಾಮಗಾರಿಯಲ್ಲಿರುವ ಯೋಜನೆ ಪ್ರಕಾರ ಯೋಜನಾ ವರದಿ ಮತ್ತು ಕ್ರಿಯಾ ಯೋಜನೆ ಪ್ರಕಾರ ಅಂದ್ರೆ ಉದ್ದ ಅಳತೆ ಇರುವುದಿಲ್ಲ. ಹಾಗಾಗಿ ಈ ಕಾಮಗಾರಿಯ ಯೋಜನೆ ಪ್ರಕಾರ ಕೆಲಸ ನಡೆಯಬೇಕು. ಈ ಬೇಡಿಕೆ ಈಡೇರಿಸುವ ತನಕ ನಾನು ಮತ್ತು ನನ್ನ ಸಹ ಹೋರಾಟಗಾರರು ಈ ಹೋರಾಟ ಬಿಟ್ಟು ಎದ್ದೇಳುವುದಿಲ್ಲ ಎಂದರು. ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳು ಕಾಮಗಾರಿ ಸ್ಥಳಕ್ಕೆ ಆಗಮಿಸಿ ಒತ್ತುವರಿ ಮನೆಗಳ ಗೋಡೆ ಬಣ್ಣ ಹಚ್ಚಿ ಹೇಳಿದವರು ಇಂದು ಬದಲಾಗಿ ಒತ್ತುವರಿದಾರರ ಪರ ನಿಂತಿರುವುದು ಖಂಡನೀಯವಾಗಿರುತ್ತದೆ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಈ ಹೋರಾಟದ ಸ್ಥಳಕ್ಕೆ ಬರುವಂತೆ ಭರವಸೆ ನೀಡಿದ್ರು. ಆದರೆ ಬೇರೆ ಕೆಲಸದ ಒತ್ತಡದಿಂದ ಬರುವುದಕ್ಕೆ ಸಾಧ್ಯವಾಗಿಲ್ಲ. ಇವರ ಪರವಾಗಿ ಉಪ ತಹಸೀಲ್ದಾರ್ ಮತ್ತು ಮುಖ್ಯಾಧಿಕಾರಿಗಳು ಈ ಹೋರಾಟ ಸ್ಥಳಕ್ಕೆ ಬಂದು ಹೋರಾಟಗಾರರಿಗೆ ಮನವೊಲಿಸುವ ಪ್ರಯತ್ನಿಸಿದ್ರು. ಆಗ ಹೋರಾಟಗಾರರು ಅವರ ಮಾತಿಗೆ ಬಗ್ಗದೆ ಈ ಉಪವಾಸ ಸತ್ಯಾಗ್ರಹ ಮುಂದೂಡಲಾಯಿತು. ಹಾಗಾಗಿ ಕೂಡಲೇ ಈ ಕಾಮಗಾರಿಯನ್ನು ನೇರ ಸಿಸಿ ರಸ್ತೆ ಮತ್ತು ಒಳಚರಂಡಿ ಕಾಮಗಾರಿ ಮಾಡಬೇಕು. ಜೊತೆಗೆ ಸರ್ಕಾರಿ ರಸ್ತೆ ಸಾರ್ವಜನಿಕರಿಗೆ ಹಾಗೂ ಸಾರ್ವಜನಿಕರ ವಾಹನಗಳಿಗೆ ಓಡಾಡಲು ಅನುಕೂಲಕರವಾಗಿ ರಸ್ತೆ ನಿರ್ಮಾಣವಾಗಬೇಕು. ಒತ್ತುವರಿ ಮನೆಗಳನ್ನು ತೆರವುಗೊಳಿಸಬೇಕು. ಒಂದು ವೇಳೆ ತೆರವುಗೊಳಿಸುವಲ್ಲಿ ವಿಫಲವಾದರೆ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡುವುದು ದಿಟ್ಟ ಹೋರಾಟಕ್ಕೆ ಮುಂದಾಗುತ್ತೇವೆ ಹಾಗೂ ದಿನದಿಂದ ದಿನಕ್ಕೆ ತೀವ್ರತೆಯನ್ನ ಹೆಚ್ಚಿಸಬೇಕಾಗುತ್ತದೆ. ಜೊತೆಗೆ ಈ ಹೋರಾಟದಲ್ಲಿ ನಮ್ಮವರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಕ್ಕೆ ನೇರ ಹೊಣೆಗಾರರು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳೇ ಕಾರಣ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶ್ಯಾಮೂರ್ತಿ ಹಂಚಿ ಪಟ್ಟಣ ಪಂಚಾಯಿತಿ ಸದಸ್ಯರು ಗೌತಮ್ ಭಂಡಾರಿ, ಲಕ್ಷ್ಮಣ್ ಮುಖಿಯಾಜಿ, ಸಮಾಜ ಸೇವಕರು ವೀರೇಶಪ್ಪ ಬೋವಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಪಟ್ಟಣದ ಬಸವಣ್ಣ ಕ್ಯಾಂಪಿಗೆ ಸಂಬಂಧಪಟ್ಟಂಥ 14 ಮತ್ತು 16, 17 ವಾರ್ಡಿನ ಏನು 15, 14, 15, 16 ವಾರ್ಡಿನ ಸಂಬಂಧಪಟ್ಟಂಥ ಕಾಮಗಾರಿ ಏನು ನಡೀತಾ ಇದೆ. ಅಲ್ಲೇ ಕಾಮಗಾರಿ ಹೇಗಿದೆ ಅಂದರೆ 30 ಫೀಟ್ ರಸ್ತೆ ಅದು. ಆದರೆ ಮಧ್ಯಭಾಗದಲ್ಲಿರುವಂಥ ಮನೆಗಳು ಕೇವಲ 10 ಫೀಟಿಗೆ ಬಂದು ಒತ್ತುವರಿ ಆಗಿದೆ. ಆ ಒತ್ತುವರಿಯನ್ನು ತೆರವುಗೊಳಿಸಬೇಕು. ಆ ಒತ್ತುವರಿ ತೆರವುಗೊಳಿಸಿ ಅದು ಕಾಮಗಾರಿ ಮಾಡ್ಬೇಕಂತೇನು ಈ ಉಪವಾಸ ಸತ್ಯಾಗ್ರಹ ಏನು ಕುಂತಿದ್ದಾರೆ ಲಕ್ಷ್ಮಣ್ ಮುಖರ್ಜಿ ಮತ್ತು ನಮ್ಮ ವೀರೇಶ್ ಅವರು ಹಾಗೂ ನಮ್ಮ ಸದಸ್ಯರು. ಇವತ್ತು ನಮ್ಮ ಭಾಳ ದುಃಖದ ಸಂಗತಿ ಏನಂತಂದ್ರೆ, ಒಬ್ಬ ಗ್ರಾಮ ಪಂಚಾಯತಿ ಪಟ್ಟಣ ಪಂಚಾಯತ್ ಸದಸ್ಯ ಇವತ್ತು ಉಪವಾಸ ಸತ್ಯಾಗ್ರಹ ಕೊಡ್ತಾರ ಅಂತ ಹೇಳಿದ್ರೆ ಭಾಳ ಇದು ಎಲ್ಲಿಗೆ ಬಂತಿದು ಈ ವ್ಯವಸ್ಥೆ?
ಪಟ್ನ ಪಂಚ.
ಈ ವ್ಯವಸ್ಥೆ ಬಗ್ಗೆ ನಾವು ಪ್ರಶ್ನಿಸಬೇಕಾಗ್ತದೆ. ಏನ್ ಮಾಡ್ತಾ ಇದೆ ಇವತ್ತು ಮುಂಜಾನೆಯಿಂದ ಹಿಡಿದು ಇಲ್ಲಿವರೆಗೆ.
ತಾವರಗೇರಾ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ 14 ಮತ್ತು 15ನೇ ವಾರ್ಡಿನಲ್ಲಿ, 16ನೇ ವಾರ್ಡಿನಲ್ಲಿ ಹಾದು ಹೋಗುವ ಬಸವಣ್ಣ ಕ್ಯಾಂಪ್ ಮುಖ್ಯ ರಸ್ತೆಯನ್ನು ಅಕ್ರಮವಾಗಿದ್ದು 30 ಅಡಿ ರಸ್ತೆಯನ್ನು ಬರೀ 10 ಫೂಟಿಗೆ ತಂದು ನಿಲ್ಲಿಸಿದ್ದಾರೆ.
ಹ್ಞೂ ಹ್ಞೂ
ಈಗ ಕೆಳಗಡೆ ಭಾಗಕ್ಕೆ ಮತ್ತು ಪೂರ್ವ ಭಾಗಕ್ಕೆ ಚರಂಡಿ ಕಾಮಗಾರಿ ಆಗಿದ್ದು ಅಲ್ಲಿ ಸ್ವಲ್ಪ ಮಾತ್ರ ನಿಂತಿದೆ. ಆದರೆ ಈಗ ಆಗಲೇ JE ಮತ್ತು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಲ್ಲಿ ಬಂದು ಸರ್ವೆ ಮಾಡಿ ಮಾರ್ಕ್ ಹಾಕಿ ಹೋಗಿದ್ದಾರೆ. ಕಾಮಗಾರಿ ಮಾಡ್ತೀವಿ ಅಂತೇಳಿ ಮತ್ತೆ ಅವರು ಅಕ್ರಮ ಮಾಡಿಕೊಂಡವ್ರ ಹತ್ರ ಇವರು ಶಾಮೀಲಾಗಿ ಮತ್ತೆ ಆ ಕೆಲಸ ಪುನಃ ಹೆಂಗಿದೆ ಹಂಗೆ ಪ್ರಾರಂಭ ಮಾಡೋದಕ್ಕೆ ಇವರು ಮಾಡಿದ್ದಾರೆ.
ಹ್ಞೂ.
ಆದ ಕಾರಣಕ್ಕಾಗಿ ನಾವೆಲ್ಲರೂ ವಾರ್ಡಿನ ಜನರು ಕುಂತು ಅದನ್ನು ಸತ್ಯಾಗ್ರಹ ಮಾಡಿ ಆ ಕಾಮಗಾರಿ ಪೂರ್ತಿಗೊಳಿಸಿ ರಸ್ತೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೋಬೇಕಂತೇಳಿ ನಾವೆಲ್ಲ ಸತ್ಯಾಗ್ರಹ ಕುಂತೀವಿ.
Thank.
ಈಗ 16ನೇ ವಾರ್ಡಿನ ಪಟ್ಟಣ ಪಂಚಾಯತ್ ಸದಸ್ಯನಾಗಿ ನಾನು ಅಲ್ಲಿ ಎಲ್ಲ ಥರದ ಮೂಲಭೂತ ಸೌಕರ್ಯಕ್ಕಾಗಿ ಕಳೆದ ಒಂದು ವಾರ 15 ದಿವಸದಿಂದ ಅದೇ ಕೆಲಸನೇ ಮಾಡ್ತಾ ಇದ್ದೀವಿ. ಆ ರಸ್ತೆ ಅಗಲೀಕರಣಕ್ಕೆ ಇದಕ್ಕಿಂತ ಮುಂಚೆ ಒಂದು ಸಾರಿ ಸಾರ್ವಜನಿಕರಿಂದ ಒಂದು ಅರ್ಜಿ ಕೂಡ ಕೊಡಿಸಿದ್ದೀವಿ. ಅಲ್ಲಿ ಪೂರ್ವ ಮತ್ತು ಪಶ್ಚಿಮದ ಎರಡು ಕಡೆಗೂ ರಸ್ತೆ ಅಗಲೀಕರಣ ಆಗಿದೆ ಮತ್ತು ಚರಂಡಿ ಕೂಡ ಆಗಿದೆ. ಕೆಲವು ಎರಡೇ ಎರಡು ಅಥವಾ ಮೂರು ಮನೆಗಳ ಮಧ್ಯೆ ಅವಿಷ್ಟೇ ಗ್ಯಾಪ್ ಆಗಿರೋದು. ಅವು ಎರಡು ಮೂರು ಮನೆಗಳನ್ನು ಒಡೆದು ಬಿಟ್ರಪ್ಪ ಅಂತಂದ್ರೆ ಅದು ಸುಗಮವಾಗಿ ದಾರಿ ಸಾಗುತ್ತೆ. ಅಲ್ಲಿ ಇವತ್ತು ಇನ್ಫ್ಲೂಯೆನ್ಸ್ ಜನ ಬಂದ್ಬಿಟ್ಟು.